ಇವತ್ತಿದ್ರು ಮದುವೆಗೆ ಬಂದೆ, ನಾಳೆಗೆ ಮಣ್ಣಿಗೆ ಹೋಗ್ಬೇಕು ನಾ ಗ್ಯಾರಂಟಿ. ಮದುವೆ ಆದ್ಮೇಲೆ ರೀ ಅನ್ಬೇಕು, ಹಿಂಗೆ ಏನಾದ್ರೂ ಕೈ ಹಾಕದು ಅವನ ಮ್ಯಾಲ ಒಂದು ದೊಡ್ಡ ಮನೆ ಕೊಳ್ಕೊಂಡು ಬಿದ್ದು ಮುಗ್ದೋಯ್ತನ ಕತಿ. ಒಂದು ಸೈಕಲ್ ಟೈರ್, ಒಂದು ಟ್ರಾಕ್ಟರ್ ಟೈರ್, ಇವು ಹ್ಯಾಂಗ್ ಜೋಡಿ ಆಗ್ಬೇಕು, ಹ್ಯಾಂಗ ಗಾಡಿ ಓಡ್ಬೇಕು ಅಂತ ಹೇಳಿ ಎಣ್ಣೆ ಹಚ್ಚ ಹಾಡು ನಾನೇ ಹಾಡು. ಎಂಟತ್ತ ಹೊಡಕೊಂಡು ಕಂಟ್ಯಾಗಿನ್ ಬರುವಾಗ ಗಂಟ ಬಿದ್ದಿತು ಇದಿ ಮಾಯಿ ಹರ ಹರ ಶಿವಗೆ ನೈಯಣ್ಣಿ. ಆದ್ರೆ ಆ ಒಬ್ಬ ಐ ಖರೀದಿ ಚಲೋ ಹಾಡ್ತಾನೆ ಯವ್ವ ಇವ. ಊರ ಮುಂದಿನ ತೋಟ ತಂಬಾಕು ಬಾಳ ಕಾಟ, ಊರ ಮುಂದಿನ ತೋಟ ತಂಬಾಕು ಬಾಳ ಕಾಟ, ಮದಿಮಗಳಾಗಳ ಕಲಗೂಟ ಹರ ಹರ ಶಿವಗೆ ನೈಯಣ್ಣಿ. ಅದ್ರಾಗ ಆ ಮದಿಮಗನಾಕ ನಂಗೆ ನೋಡಿ ಹೇ ತಮ್ಮ ಹೈ ಅಂದ್ರು, ನಾವೇ ಹೈಕ್ ಅಂದ್ರ ಐ ಮತ್ತೆ ಕಲ್ಗೂಟ ಅಂತಿ ಮದಿಮಗಳಿಗೆ. ಆಕಿ ಏನ್ ಅನ್ಬೇಕು ಹಿಂಗೆ ನೋಡ್ಲಕ್ಕ ನೋಡಿ. ಮತ್ತೆ ನಂಗೆ ಯಾಕೆ ಕಲ್ತ್ರಿ ನೀವು ಹಾಡ್ಲಕ್, ನಾ ಹಿಂಗೆ ಹಾಡೋ ನೋಡಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೇಳ್ಬೇಕು ಅಟ್ಟೆ. ಮತ್ತೆ ನೀವೇ ಹಾಡ ಐ ಚಲೋ ಹಾಡ್ ನೋಡ್. ಅತಿ ಹಾಳ ಐಗೇಟಿ ಮಾಹನ ಪರದೇಸಿ, ಅತಿ ಹಾಳ ಐಗೇಟಿ ಮಾಹನ ಪರದೇಸಿ, ಮದಿಮಗ ಆಗ್ಯದ ಬಿಕನಾಸಿ ಹರ ಹರ ಶಿವಗೆ ನೈಯಣ್ಣಿ. ಏನ್ ಅಪೇಸಿ ಅಪೇಸಿ ಒಳ್ಳತ್ತನ ಯವ್ವ ಯವ್ವ, ಇವನಿಗೆ ಆ ಕಡೆಯಿಂದ ಕರ್ಕೊಂಡು ಬಂದ್ರಿ ಅಕ್ಕ. ನಾ ಅಂದ ನಿಮ್ಮ ತಮ್ಮನ ಎದುರು ಕುಂತ ಹಾಡು ಹಾಡು ಹೋಗು, ಅವ ಅಳಕ್ ಹಾವಿಲ್ಲ ನಮ್ಮ ನನಗೆ ಯಾಕ ನಾ ಹಿಂಗೆ ಹಾಡೋ. ಹಂದಾರ ಹರದೋಗ್ಲಿ ಬಾಸಿಂಗ ಬಿಚ್ಚೋಗ್ಲಿ, ಹಂದಾರ ಹರದೋಗ್ಲಿ ಬಾಸಿಂಗ ಬಿಚ್ಚೋಗ್ಲಿ, ಈ ಹಾಡು ಕೇಳ್ದವ್ರು ಮಡದ್ ಹೋಗ್ಲಿ ಹರ ಹರ ಶಿವಗೆ ನೈಯಣ್ಣಿ. ಸಾಕೋ ಯಪ್ಪ ನಿನ್ ಹಾಡು ಅಂತ ನಾವಲ್ಲ. ಒಂಟಿ ಹಾಡ ಹೆಂಗ ಆಡ್ತಾರ, ಜೋಡಿ ಆಡ್ಬೇಕ ಹೌದಲ್ರಿ? ಒಂಟಿ ಹಾಡ ಹೆಂಗ ಆಡ್ತಾರ, ಸುಮ್ ಸುಮ್ನೆ ಸಾಕಂದ್ರ ಸಾಕು. ನೀವ್ ಹಾಡೈತ್ ಮತ್ ನಂಗೆ ಯಾಕೆ ಕರ್ದ್ರಿ, ನಾ ಇನ್ನೊಂದ್ ಹಾಡವೆ. ಯಾಕ ಮದಿ ಮಕ್ಳು ಆ ಟೈಪ್ ಇದು. ಅವನಿಗೆ ದವಾಖಾನೆ ಕರ್ಕೊಂಡೋದ್ರೆ ಎಕ್ಸರ ತೆಗಿಯೋದು ಅವಶ್ಯಕತೆನೇ ಇರ್ತಿತ್ತು. ಅವ್ರಿಬ್ಬರು ಮ ವೇದಿಕೆ ಮೇಲೆ ನಿಂತಾರ ಅಂತ ತಿಳ್ಕೊರ, ಮದಿ ಮಕ್ಕಳು ತಯಾರಾಗಿ ವೇದಿಕೆ ಮೇಲೆ ಬಂದು ನಿಂತರು, ಹ್ಯಾಂಗ್ ಕಾಣ್ಲತ್ರ ಗೊತ್ತ ನನ್ನ ಕಣ್ಣಿಗೆ? ಇಬ್ರು ಹತ್ತು ನಂಬರ್ ಕಣ್ಣಿನ ಕಾಣ್ಲತ್ರ. ಮದಿಮಗ ಮದಿಮಗಳು ಇನ್ನೊಂದು ಹಾಡು. ಯವ್ವ ಎಂತ ಹುಡುಗ ಉಸಿರಿಲ್ಲ ಮೈದಾಗ, ಉಳ್ಳಾಕ ಹಾಕ್ಯಾವಿಲ್ಲೋ ಮನಿಯಾಗ, ಉಳ್ಳಾಕ ಹಾಕ್ಯಾವಿಲ್ಲೋ ಮನಿಯಾಗ, ಹಾರೋಯ್ತದ ಎಣ್ಣೆ ಹಚ್ಚ ಬನ್ನೀರೇ. ಮದಿಮಗಳು ಗುಂಡಮ್ಮ ಹಾಳ ಬಾರಿ ದಮ್ಮ, ಏನುಣಿಸಿ ಬೆಳೆಸ್ಯಾಳೋ ಇವರಮ್ಮ, ಎಂತ ವಜ್ಜಿ ಕುಮ್ಮ ಗಂಡು ಬಿತ್ತಲ್ಲೋ ತಮ್ಮ, ಎಣ್ಣೆ ಹಚ್ಚ ಬನ್ನೀರೇ. ಮದಿಮಗ ಆಗ್ಯದ ನೋಣ, ಮದಿಮಗಳಾಗ್ಯಾಳ ಕೋಣ, ಹೆಂಗ ಮಾಡ್ಯಾರು. ಮದಿಮಗ ಆಗ್ಯದ ನೋಣ, ಮದಿಮಗಳಾಗ್ಯಾಳ ಕೋಣ, ಹೆಂಗ ಮಾಡ್ಯಾರ ಇವರು ಜೀವನ, ಮತ್ ಇವ್ರ ಕಲ್ಯಾಣ ಬನ್ನಿ ನಾವು ಮಾಡೋಣ, ಎಣ್ಣೆ ಹಚ್ಚ ಬನ್ನಿರೇ ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ ಅಂತ ಹಾಡು ಮುಗಿಸ್ಬೇಕು. ಎಲ್ಲಿ?